ಜೀವನದಲ್ಲಿ ಅತಿ ಮುಖ್ಯ ಸಮಯ ಯಾವುದಂದರೆ ಅದು ಬೆಳಿಗ್ಗೆ. ನಾವು ಬೆಳಿಗ್ಗೆ ಹೊತ್ತು ಏನನ್ನು ಆಲೋಚನೆ ಮಾಡ್ತೀವೋ ಅದು ನಮಗೆ ಆಗುತ್ತೆ. ನಾವು ಬೆಳಿಗ್ಗೆ ಎದ್ದು ಸಿಟ್ಟಿನಿಂದ ಎದ್ದೇಳೋದು ಅಥವಾ ಮೊಬೈಲ್ ನೋಡುತ್ತಾ ಎದ್ದೇಳೋದು ಅಥವಾ ಜೀವನ ಏನಾಗುತ್ತೋ ಏನೋ ಅಂತೇಳಿ ಯೋಚನೆ ಮಾಡೋದು, ನ್ಯೂಸ್ ಪೇಪರ್ ಓದೋದು ಅಥವಾ ಯಾವುದೋ ಒಂದು ಕೆಟ್ಟ ಸುದ್ದಿಯನ್ನು ಕೇಳುವುದು ನಮ್ಮ ಇಡೀ ದಿನವನ್ನು ಗೊತ್ತಿಲ್ಲದ ಹಾಗೆ ಹಾಳು ಮಾಡುತ್ತೆ. ಯಾವಾಗ ಒಳ್ಳೆಯ ವಿಷಯವನ್ನು ಯೋಚನೆ ಮಾಡ್ತೀವಿ, ಯಾವಾಗ ಒಳ್ಳೆಯದನ್ನು ಕೇಳ್ತೀವಿ, ಅದು ನಮಗೆ ಪಾಸಿಟಿವ್ ವೈಬನ್ನು ತರುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ಸುಪ್ರಭಾತವನ್ನು ಕೇಳ್ತೀವಿ, ಯಾಕಂದರೆ ಅದು ದೈವಿಕವಾಗಿ ಸತ್ಯದ ಚಿಂತನೆಯನ್ನು ಮಾಡುತ್ತೆ. ಇಡೀ ದಿನ ನಮಗೆ ಒಳ್ಳೆಯದಾಗುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ದೇವರಿಗೆ ಅಥವಾ ಯೂನಿವರ್ಸ್ಗೆ thank you ಅಂತ ಹೇಳಿ. ಯಾಕಂದರೆ ನೀವು ಬದುಕಿದ್ದೀರಿ, ನೀವು ಸಂತೋಷವಾಗಿದ್ದೀರಿ, ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ ಅಂದರೆ ಅದು ಭಗವಂತ ಕೊಟ್ಟ ಉಡುಗೊರೆ. ಹಾಗಾಗಿ ಪ್ರತಿನಿತ್ಯ ದೇವರಿಗೆ thank you ಅಂತ ಹೇಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಬರುತ್ತೆ. Second point, self love. ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ಮುಂದೆ ನಿಂತು ಪಾಸಿಟಿವ್ ಅಫರ್ಮೇಷನನ್ನು ಹೇಳಿ. ನನ್ನನ್ನು ನಾನು ಗೌರವಿಸುತ್ತೇನೆ, ನನ್ನನ್ನು ನಾನು ಪ್ರೀತಿ ಮಾಡುತ್ತೇನೆ, ನನ್ನ ಕಣ್ಣುಗಳು ಸುಂದರವಾಗಿದೆ, ನಾನು ನೋಡೋಕೆ ಚೆನ್ನಾಗಿದ್ದೀನಿ. ಈ ರೀತಿಯಾಗಿ ಪಾಸಿಟಿವ್ ಫೀಲಿಂಗಿಂದ ಇದನ್ನು ಹೇಳಿ. ಇದರಿಂದ ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ನಿಮ್ಮ ಗುರಿಯನ್ನು ನೀವು ಈಸಿಯಾಗಿ ರೀಚ್ ಮಾಡ್ಬೋದು. ಥರ್ಡ್ ಪಾಯಿಂಟ್, ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡಿ. ಯಾಕಂದರೆ ನಮ್ಮಲ್ಲಿ ತುಂಬಾ ಶಕ್ತಿ ಇರುತ್ತೆ, ಆದರೆ ನಾವು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಲ್ಲ, ಬೇಡದ ಚಿಂತನೆಗಳಿಗೆ ಹೋಗುತ್ತೇವೆ. ನಮ್ಮ ದೇಹದ ತೂಕ ಚೆನ್ನಾಗಿದ್ದರೆ ನಮ್ಮ ಮೈಕಟ್ಟು ಕೂಡ ಚೆನ್ನಾಗಿರುತ್ತೆ ಹಾಗೂ ನಾವು ಚೆನ್ನಾಗಿ ಕಾಣಿಸುತ್ತೀವಿ. ಆದ್ದರಿಂದ ಪ್ರತಿನಿತ್ಯ ವ್ಯಾಯಾಮ ಮಾಡಿ. To do list. ಮನುಷ್ಯನಿಗೆ ಡಿಸಿಪ್ಲಿನ್ ಅನ್ನೋದು ತುಂಬ ಮುಖ್ಯ. ಯಾವ ಮನುಷ್ಯನಿಗೆ ನಿಜವಾದ ಗುರಿ ಇರುತ್ತೋ ಅವನಿಗೆ ಗುರಿ ರೀಚ್ ಮಾಡೋಕ್ಕೆ ಸಾಧ್ಯ. ಟೈಮ್ ಟೇಬಲನ್ನು ಅಳವಡಿಸಿಕೊಳ್ಳಿ. ನೀವು ಸರಿಯಾದ ಟೈಮ್ ಟೇಬಲನ್ನು ಅಳವಡಿಸಿಕೊಂಡ್ರೆ ನೀವು ಯಾವ ಕೆಲಸ ಯಾವಾಗ ಮಾಡಬೇಕೆಂದು ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ.